ಇಂದು ನಾವು ಮೊಗಲರ ಐತಿಹಾಸಿಕ ಸ್ಮಾರಕವಾದ ತಾಜಮಹಲ್ದ ವಿಶೇಷತೆಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ತಾಜ್ ಮಹಲನ್ನು ಷಹಜಹಾನನು ತನ್ನ ಪ್ರೀತಿಪಾತ್ರ ಮಡದಿ ಮಮ್ತಾಜ್ ಮಹಲ್ಳ ಜ್ಞಾಪಕಾರ್ಥವಾಗಿ ಆಗ್ರಾದ ಯಮುನಾ ನದಿ ದಂಡೆಯಲ್ಲಿ ನಿರ್ಮಿಸಿದನು. ದಾಂಪತ್ಯ ನಿಷ್ಠೆಯ ಪವಿತ್ರ ಸ್ಮಾರಕವಿದು. ಇದು ಪೂರ್ಣ ಪರ್ಷಿಯನ್ ಶೈಲಿಯಲ್ಲಿದೆ. ಇದು ರಚನಾ ವಿನ್ಯಾಸ ಭಾರತೀಯರದಾಗಿದೆ. ಇದಕ್ಕೆ ಮಕ್ರಾನ್ನಿಂದ ತಂದ ಬಿಳಿ ಅಮೃತ ಶಿಲೆಯನ್ನು ಬಳಸಲಾಗಿದೆ. 6.6 ಮೀಟರ್ ಎತ್ತರವಾದ ಜಗಲಿಯ ಮೇಲಿರುವ 187 ಅಡಿ ಎತ್ತರವಿದೆ. ಇದರ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಿನಾರ್ಗಳಿವೆ. ಇದರ ಎತ್ತರ 137 ಅಡಿ ಎತ್ತರ. ಇದರ ನಡುಗುಮ್ಮಟ 80 ಅಡಿ ಎತ್ತರವಿದೆ ಮತ್ತು 800 ಅಡಿ ಸುತ್ತಳತೆ ಹೊಂದಿದೆ. ತಾಜ್ ಮಹಲ್ ವೇದಿಕೆ ಚೌಕಾಕೃತಿಯಾಗಿದೆ ಮತ್ತು ಕಟ್ಟಡ ಅಷ್ಟಾಕೃತಿಯಾಗಿದೆ. ಅಂದರೆ ಎಂಟು ಆಕೃತಿಗಳಿಂದ ಕೂಡಿದ ಕಟ್ಟಡವಾಗಿದೆ. ಇಲ್ಲಿ ನೋಡ್ರಿ, 1, 2, 3, 4, 5, 6, 7, 8, ಒಟ್ಟು ಎಂಟು ಆಕೃತಿಗಳಿಂದ ಕೂಡಿದ ಅಷ್ಟಾಕೃತಿ ಕಟ್ಟಡವಾಗಿದೆ. ಇಲ್ಲಿ ಗೋಡೆಗಳ ಮೇಲೆ ಕ್ಯಾಲಿಗ್ರಫಿಯನ್ನು ಕೆತ್ತಲಾಗಿದೆ. ಇಲ್ಲಿ ಪಿಟ್ರಾಡೂರ್ ಕಲೆಯನ್ನು ಬಳಸಿದ್ದಾರೆ. ತಾಜ್ ಮಹಲ್ ನಕ್ಷೆಯನ್ನು ವೆನಿಸಿಯಾದ ವೆರಾನಿಯೋ ತಯಾರಿಸಿದನು. ಸಿರಾಜ ಇದರ ನಿರ್ಮಾಪಕ.
ತಾಜ್ ಮಹಲನ್ನು ನಿರ್ಮಾಣ ಮಾಡಿದ ಶಿಲ್ಪಿ ಉಸ್ತಾದ ಇಸಾಕ್. ಇದನ್ನು 1631ರಿಂದ 1653ರ ನಡುವೆ 20,000 ಜನ 22 ವರ್ಷಗಳ ಕಾಲ ಇದನ್ನು ನಿರ್ಮಿಸಿದರು. ಇದರ ನಿರ್ಮಾಣ ವೆಚ್ಚ 9 ಕೋಟಿ ರೂಪಾಯಿಗಳು. ಇದರ ಮುಂದೆ 1000 ಅಡಿಯಿಂದ 1900 ಅಡಿ ಎತ್ತರದ ವಿಸ್ತಾರದ ತೋಟವಿದೆ. ಮಧ್ಯದಲ್ಲಿ ಕೊಳವಿದೆ. ಅದರ ನಕ್ಷೆ ತಯಾರಕ ರಣಮಹಲ. ಇದು ಆಗ್ರಾಕ್ಕೆ ವಿಶ್ವ ಪರಂಪರೆ ತಾಣ ಎಂಬ ಕೀರ್ತಿ ತಂದಿದೆ. ಆಧುನಿಕ ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲನ್ನು ಶಿಲೆಗಳಲ್ಲಿನ ಭಾವಗೀತೆ, ಸೌಂದರ್ಯದ ನಿಧಿ, ಅಮೃತ ಶಿಲೆಗಳಲ್ಲಿನ ರಾಣಿ, ವಾಸ್ತುಶಿಲ್ಪದ ರಾಣಿ, ಸೌಂದರ್ಯದ ರಾಣಿ ಎಂದೆಲ್ಲ ವರ್ಣಿಸಲಾಗಿದೆ. ರವೀಂದ್ರನಾಥ್ ಠಾಗೂರ್ ಅವರು ತಾಜ್ ಮಹಲನ್ನು ಕೆನ್ನೆಯ ಮೇಲಿನ ಚಿರಂತನ ಹನಿ ಎಂದು ಕರೆದಿದ್ದಾರೆ.
ಪರ್ಸಿ ಬ್ರೌನರು.
ಪರ್ಸಿ ಬ್ರೌನರು ತಾಜ್ ಮಹಲನ್ನು ಭಾರತದ ಶ್ರೇಷ್ಠ ಕಲಾಕೃತಿಗಳಲ್ಲಿ ಒಂದು ಎಂದು ಹೇಳಿದ್ದಾರೆ.